ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ನಿಮಗೆ ಶ್ರೀಕೃಷ್ಣನಿಗೆ ಅರ್ಘ್ಯವನ್ನು ಹೇಗೆ ಕೊಡೋದು ಅಂತ ತಿಳಿಸ್ಕೊಡ್ತೀನಿ. ಹಾಗೆಯೇ ಕೆಲವೊಂದು ಮಂತ್ರಗಳನ್ನು ಹೇಳ್ತಾ ಹೋಗ್ತೀನಿ, ಮತ್ತು ಬರೆದು ಸಹ ಹಾಕಿರ್ತೀನಿ, ನೋಡ್ಕೊಳ್ರಿ. ಯಾವಾಗ ಯಾವಾಗ ಯಾವ್ಯಾವ ಮಂತ್ರ ಹೇಳಬೇಕು ಅಂತ ಸಹ ನಿಮಗೆ ತಿಳಿಸ್ಕೊಡ್ತೀನಂತೆ. ಮೊದಲಿಗೆ ಶ್ರೀಕೃಷ್ಣನಿಗೆ ಮತ್ತು ಚಂದ್ರನಿಗೆ ಅರ್ಘ್ಯವನ್ನು ಕೊಡೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಪೂಜೆ ಎಲ್ಲ ಮಾಡಿಕೊಂಡು ನೈವೇದ್ಯ ಆರತಿ ಎಲ್ಲ ಆದಮೇಲೆ ರಾತ್ರಿ ಹನ್ನೆರಡು ಗಂಟೆ ಆರು ನಿಮಿಷಕ್ಕೆ ಕೃಷ್ಣನಿಗೆ ಅರ್ಘ್ಯವನ್ನು ಕೊಡಬೇಕು. ಮತ್ತು ಕೆಲವೊಬ್ಬರಿಗೆ ಅಷ್ಟು ಹೊತ್ತಿಗೆ ಎದ್ದಿರೋದಕ್ಕಾಗೋದಿಲ್ಲ, ಆರೋಗ್ಯದ ಸಮಸ್ಯೆಗಳಿದ್ದಾವೆ ಅಂತಂದರೆ ನೀವು ಪೂಜೆ ಆದ ನಂತರ ಅರ್ಘ್ಯವನ್ನು ಕೊಟ್ಟು ಮಲ್ಕೋಬೋದು. ಏನಾದರೂ ಫಲಹಾರವನ್ನು ಸಹ ತೊಗೋಬೋದು, ಹಾಲು, ಹಣ್ಣು ಅಥವಾ ಏನಾದರೂ ಅವಲಕ್ಕಿ ಆ ಥರ ತೊಗೊಂಡು ಮಲ್ಕೋಬೋದು. ಈಗ ಶ್ರೀಕೃಷ್ಣನಿಗೆ ಅರ್ಘ್ಯವನ್ನು ಕೊಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಂತೆ. ಮನೆಯಲ್ಲಿ ಮೊದಲಿಗೆ ಗಂಡಸರು ಅರ್ಘ್ಯವನ್ನು ಕೊಡಬೇಕು, ಆಮೇಲೆ ಹೆಣ್ಣು ಮಕ್ಕಳು ಕೊಡಬೇಕಾಗತ್ತೆ. ಗಂಡಸರು ಕೊಡುವಾಗ ಶಂಖದಿಂದ ಕೊಡೋದು ತುಂಬ ಶ್ರೇಷ್ಠವಾದದ್ದು. ಶಂಖ ಇಲ್ಲ ನಮ್ಮ ಮನೆಯಲ್ಲಿ ಅನ್ನೋರು ಉದ್ಧರಣೆಯಿಂದ ಕೊಡ್ಬೋದು. ಅಂದರೆ ಒಂದು ಲೋಟದಲ್ಲಿ ಅಥವಾ ತಂಬಿಗೆಯಲ್ಲಿ ನೀರನ್ನು ಇಟ್ಕೊಂಡು ಉದ್ಧರಣೆಯಿಂದ ಅರ್ಘ್ಯವನ್ನು ಕೊಡ್ಬೋದು. ಶಂಖ ಇದೆ ನಮ್ಮ ಮನೆಯಲ್ಲಿ ಅಂತ ಅನ್ನೋರು, ಗಂಡಸರು ಸಹ ಮಾಡ್ತಾರೆ ಅಂತ ಅನ್ನೋರು ಹೇಗೆ ಅನ್ನೋದು ಫಸ್ಟು ತಿಳಿಸ್ಕೊಟ್ಬಿಡ್ತೀನಿ. ಮೊದಲಿಗೆ ಶಂಖವನ್ನು ಗಂಡಸರು ಬಲಗೈಯಿಂದ ತಗೋಬೇಕು. ಅದನ್ನು ಎಡಗೈಯಲ್ಲಿ ಒಂದು ಬಟ್ಟೆಯ ಮೇಲೆ ಶಂಖವನ್ನು ಹಿಡ್ಕೋಬೇಕು. ಯಾಕಂದರೆ ಎಡಗೈಯಲ್ಲಿ ಶಂಖವನ್ನು ಮುಟ್ಟಬಾರ್ದು. ಅದಕ್ಕೋಸ್ಕರ ಎಡಗೈಯಲ್ಲಿ ಒಂದು ಬಟ್ಟೆಯನ್ನು ಮಡಚಿ ಇಟ್ಕೊಂಡು ಅದರ ಮೇಲೆ ಶಂಖವನ್ನು ಇಟ್ಕೊಂಡು ಅದರಲ್ಲಿ ನೀರನ್ನು ತುಂಬಿಸ್ಕೊಂಡು, ಶುದ್ಧವಾದ ನೀರು, ಆಮೇಲೆ ಕೈಯಲ್ಲಿ ಹೂವು, ಬೆಳ್ಳಿ ಅಥವಾ ಬಂಗಾರದ ಕಾಯಿನ್ ನಾಣ್ಯ ಇದ್ದರೆ ಇಟ್ಕೊಳ್ರಿ, ಇಲ್ಲ ಅಂದರೂ ಪರವಾಗಿಲ್ಲ, ಅಡಿಕೆ ಬೆಟ್ಟ ಇಟ್ಕೊಂಡು ಅರ್ಘ್ಯವನ್ನು ಕೊಡ್ಬೋದು. ಬಲಗೈಯನ್ನು ಕೆಳಗಡೆ ಕೆಳಮುಖವಾಗಿ ಮಾಡಿಬಿಟ್ಟು ಒಂದು ಪಾತ್ರೆಯಲ್ಲಿ ಶ್ರೀಕೃಷ್ಣನಿಗೆ ಅರ್ಘ್ಯವನ್ನು ಬಿಡಬೇಕಾಗತ್ತೆ. ಇಲ್ಲ ನಮ್ಮ ಮನೆಯಲ್ಲಿ ಗಂಡಸರು ಯಾರೂ ಕೊಡೋದಿಲ್ಲ, ನಮಗೂ ಸಹ ಅವರು ಕೊಡಿಸೋದಿಲ್ಲ ಅಂದರೆ, ಹೆಣ್ಣು ಮಕ್ಕಳಿಗೆ ಗಂಡಸರು ಕೊಡಿಸೋದಾದರೆ ಶಂಖದಿಂದಲೇ ಅರ್ಘ್ಯವನ್ನು ಬಿಡಿಸ್ಬೋದು. ಕೆಲವ್ರ ಮನೆಗಳಲ್ಲಿ ಅನುಕೂಲ ಇರೋದಿಲ್ಲ ಮತ್ತು ಯಾರೂ ಮಾಡ್ತಾ ಇರೋದಿಲ್ಲ ಗಂಡಸರು. ಹಾಗಿದ್ದಾಗ ಹೆಣ್ಣು ಮಕ್ಕಳೇ ಸಹ ಅವರು ಒಂದು ಪಾತ್ರೆಯಲ್ಲಿ ಅಥವಾ ಒಂದು ಲೋಟದಲ್ಲಿ ಶುದ್ಧವಾದ ನೀರನ್ನು ಇಟ್ಕೋಬೇಕು, ಒಂದು ಉದ್ಧರಣೆಯನ್ನು ಇಟ್ಕೋಬೇಕು. ಆಮೇಲೆ ಕೈಯಲ್ಲಿ ಹೂವು, ಕಾಯಿನ್ ಇದ್ದರೆ ಬಂಗಾರ ಅಥವಾ ಬೆಳ್ಳಿದು ಇಟ್ಕೋಬೋದು. ಮಾಮೂಲಿ ಒಂದು ರೂಪಾಯಿ ಕಾಯಿನ್ ಅವು ಬರುತ್ತಲ್ಲ, ಅದು ಬೇಡ, ಯಾಕಂದರೆ ಅದು ಕಬ್ಬಿಣ, ಅದಕ್ಕೋಸ್ಕರ ಕಾಯಿನ್ ಇದ್ದರೆ ಇಟ್ಕೊಳ್ರಿ ಬೆಳ್ಳಿದು, ಇಲ್ಲ ಅಂದರೂ ಪರವಾಗಿಲ್ಲ, ಹೂವು ಮತ್ತು ಅಡಿಕೆ ಬೆಟ್ಟವನ್ನು ಇಟ್ಕೊಂಡು ಅರ್ಘ್ಯವನ್ನು ಕೊಡ್ಬೋದು. ಅರ್ಘ್ಯ ಹೇಗೆ ಕೊಡೋದು ಅಂತ ನಾನು ಹೋದ ವರ್ಷ ಹೇಳಿದ್ದೀನಿ. ಆ ವಿಡಿಯೋ ನಾನು ಲಿಂಕನ್ನು ಶೇರ್ ಮಾಡ್ತೀನಿ, ನೋಡ್ಕೊಳ್ರಿ ಸ್ನೇಹಿತರೆ.
ಪೂರ್ವ ಮುಖವಾಗಿ ಕುಳಿತುಕೊಂಡು ಶ್ರೀಕೃಷ್ಣನಿಗೆ ಅರ್ಘ್ಯವನ್ನು ಬಿಡಬೇಕಾಗತ್ತೆ. ಶಂಖದಿಂದನೇ ಅರ್ಘ್ಯವನ್ನು ಕೊಡೋದು ತುಂಬ ಶ್ರೇಷ್ಠವಾದದ್ದು. ಶಂಖದಲ್ಲಿ ಲಕ್ಷ್ಮೀದೇವಿಯ ಸನ್ನಿಧಾನ ಇರುತ್ತೆ. ಆದರೆ ಹೆಣ್ಣು ಮಕ್ಕಳು ಶಂಖವನ್ನು ಮುಟ್ಟಬಾರ್ದು ಅಂತ ಶಾಸ್ತ್ರದಲ್ಲಿ ತಿಳಿಸಿದೆ. ಅದಕ್ಕೋಸ್ಕರ ಗಂಡಸರು ಶಂಖವನ್ನು ಮುಟ್ಬೋದು. ಹಾಗಾಗಿ ಗಂಡಸರು ಯಾರಾದರೂ ಮನೆಯಲ್ಲಿ ಅರ್ಘ್ಯ ಕೊಡಿಸ್ತಾರೆ ಹೆಣ್ಮಕ್ಳಿಗೆ ಅಂದರೆ ಮಾಡ್ಕೋಬೋದು, ಅರ್ಘ್ಯವನ್ನು ಕೊಡ್ಬೋದು ಹೆಣ್ಮಕ್ಳು. ಇಲ್ಲ ನಮ್ಮ ಮನೆಯಲ್ಲಿ ಅನುಕೂಲ ಇಲ್ಲ ಅನ್ನೋರು ಉದ್ಧರಣೆ ನೀರಿನಿಂದ ಅರ್ಘ್ಯವನ್ನು ಬಿಡಬೇಕಾಗತ್ತೆ. ಇನ್ನು ಕೃಷ್ಣನಿಗೆ ಮೂರು ಬಾರಿ ಅರ್ಘ್ಯವನ್ನು ಕೊಟ್ಟ ಮೇಲೆ ಹೊರಗಡೆ ಹೋಗಿ ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕು. ತುಳಸಿಯ ಮುಂದೆ ಕೂತ್ಕೊಂಡು ಮಂಡಿ ಊರಿ ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕಾಗತ್ತೆ. ಮತ್ತು ಅಷ್ಟು ಹೊತ್ತಿಗೆ ಹೊರಗಡೆ ಹೋಗಿ ಅರ್ಘ್ಯ ಕೊಡೋದು ಕಷ್ಟ ಆಗುತ್ತೆ ಅಂತ ಹೇಳೋರು, ಅನುಕೂಲ ಇಲ್ಲದೆ ಇರೋರು ಮನೆ ಒಳಗಡೆನೆ ಚಂದ್ರನಿಗೆ ಅರ್ಘ್ಯವನ್ನು ಕೊಡ್ಬೋದು. ಅನುಕೂಲ ಇದೆ ನಾವು ಮಾಡ್ಕೊತೀವಿ ಅಂತಂದರೆ ಹೊರಗಡೆ ಹೋಗಿ ತುಳಸಿ ಮುಂದೆ ಕೂತ್ಕೊಂಡು ಚಂದ್ರನಿಗೆ ಹಾಲಿನಲ್ಲಿ ಅರ್ಘ್ಯವನ್ನು ಕೊಡಬೇಕು. ಹಸಿ ಹಾಲು ಇಟ್ಕೊಂಡಿರಬೇಕು, ಹಾಲಿನಲ್ಲಿನೇ ಅರ್ಘ್ಯವನ್ನು ಕೊಡಬೇಕು. ಮೊದಲು ಗಂಡಸರು ಕೊಡಬೇಕು, ಆಮೇಲೆ ಹೆಣ್ಮಕ್ಳು ಕೊಡಬೇಕಾಗತ್ತೆ. ಹೀಗೆ ಕೆಲವೊಬ್ಬರು ಅರ್ಘ್ಯ ಕೊಡುವಾಗ ನಿಂಬೆ ಹಣ್ಣನ್ನು ಇಟ್ಕೊಂಡು ಸಹ ಕೊಡ್ತಾರೆ, ಆ ಪದ್ಧತಿನೂ ಇದೆ. ಹೇಗಾದರೂ ಮಾಡ್ಕೋಬೋದು. ಅಡಿಕೆ ಬೆಟ್ಟ ಹೂವು ಇಟ್ಕೊಂಡು ಸಹ ಕೊಡ್ಬೋದು, ಮತ್ತು ನಿಂಬೆಹಣ್ಣು ಹೂವು ಇಟ್ಕೊಂಡು ಸಹ ಕೊಡ್ಬೋದು. ಕಾಯಿನ್ ಇದ್ದರೆ ಕಾಯಿನ್ ಇಟ್ಕೊಳ್ರಿ, ಇಲ್ಲ ಅಂದರೆ ಏನೂ ತೊಂದರೆ ಇಲ್ಲ. ಇದಿಷ್ಟು ಅರ್ಘ್ಯವನ್ನು ಹೇಗೆ ಕೊಡಬೇಕು ಅಂತ ನಿಮಗೆ ತಿಳಿಸ್ಕೊಟ್ಟೆ. ಈಗ ಕೆಲವೊಂದು ಮಂತ್ರಗಳನ್ನು ಹೇಳ್ತಾ ಹೋಗ್ತೀನಿ, ಅದನ್ನು ಬರೆದು ಸಹ ಹಾಕ್ತೀನಿ, ನೋಡ್ಕೊಳ್ರಿ. ನಾಳೆ ದಿವಸ ಯಾವ್ಯಾವ ಮಂತ್ರಗಳನ್ನು ಯಾವಾಗ ಯಾವಾಗ ಹೇಳಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಂತೆ. ಮೊದಲಿಗೆ ನಾಳೆ ದಿವಸ ಬೆಳಗ್ಗೆ ಎದ್ದ ತಕ್ಷಣ ಭಗವಂತನ ಧ್ಯಾನವನ್ನು ಮಾಡ್ತಾ ಎದ್ದೇಳಬೇಕು. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಅಂತ ಹೇಳ್ತಾ ಭಗವಂತನ ಸ್ಮರಣೆ ಮಾಡ್ತಾ ಬೆಳಗ್ಗೆ ಏಳಬೇಕು. ನಂತರ ಸ್ನಾನವನ್ನು ಮಾಡುವಾಗ ಹೇಳುವಂಥ ಮಂತ್ರ ಯೋಗಾಯ ಯೋಗಪತಯೇ ಯೋಗೇಶ್ವರಾಯ ಯೋಗ ಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಅಂತ ಹೇಳಬೇಕು. ಬೆಳಗ್ಗೆ ತಲೆಗೆ ಸ್ನಾನ ಮಾಡುವಾಗೂ ಇದೇ ಮಂತ್ರವನ್ನು ಹೇಳಬೇಕು. ಮತ್ತು ಸಂಜೆ ಮೈ ಮೇಲೆ ಸ್ನಾನವನ್ನು ಮಾಡ್ತೀವಲ್ವ, ಆವಾಗೂ ಸಹ ಇದೇ ಮಂತ್ರ ಯೋಗಾಯ ಯೋಗಪತಯೇ ಯೋಗೇಶ್ವರಾಯ ಯೋಗ ಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಅಂತ ಮನೆಯಲ್ಲಿ ಪ್ರತಿಯೊಬ್ಬರೂ ನಾಳೆ ಈ ಮಂತ್ರವನ್ನು ಹೇಳ್ತಾ ಸ್ನಾನವನ್ನು ಮಾಡಬೇಕು. ನಂತರ ಸಾಯಂಕಾಲ ಪೂಜೆಯನ್ನು ಮಾಡುವಾಗ ಯಜ್ಞಾಯ ಯಜ್ಞಪತಯೇ ಯಜ್ಞೇಶ್ವರಾಯ ಯಜ್ಞಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ.
ಇದನ್ನು ಹೇಳ್ತಾ ಕೆಲವೊಬ್ಬರಿಗೆ ಯಾವ ಮಂತ್ರಗಳು ಮತ್ತು ಹಾಡುಗಳು ಯಾವುದು ಬರ್ತಾ ಇರಲ್ಲ, ಕೃಷ್ಣನ ಪೂಜೆಯನ್ನು ಮಾಡಬೇಕು, ಹಾಗೆ ಪೂಜೆಯನ್ನು ಮಾಡಬಾರ್ದು. ಹಾಗಾಗಿ ಪ್ರತಿಯೊಬ್ಬರೂ ನಾಳೆ ಈ ಮಂತ್ರವನ್ನು ಹೇಳಲೇಬೇಕು. ಯಜ್ಞಾಯ ಯಜ್ಞಪತಯೇ ಯಜ್ಞೇಶ್ವರಾಯ ಯಜ್ಞಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಅಂತ ಹೇಳ್ತಾ ಕೃಷ್ಣನ ಪೂಜೆಯನ್ನು ಮಾಡಬೇಕು. ನಂತರ ಕೃಷ್ಣನಿಗೆ ಅರ್ಘ್ಯವನ್ನು ಕೊಡುವಾಗ ಹೇಳುವಂತಹ ಮಂತ್ರ: ಜಾತಃ ಕಂಸವಧಾರ್ಥಾಯ ಭೂಭಾರೋತ್ತಾರಣಾಯ ಚ ಕೌರವಾಣಾಂ ವಿನಾಶಾಯ ದೈತ್ಯಾನಾಂ ನಿಧನಾಯ ಚ ಪಾಂಡವಾನಾಂ ಹಿತಾರ್ಥಾಯ ಧರ್ಮ ಸಂಸ್ಥಾಪನಾಯ ಚ ಗೃಹಾಣಾರ್ಘ್ಯಂ ಮಯಾ ದತ್ತಂ ದೇವಕ್ಯಾ ಸಹಿತೋ ಹರೇ ಅಂತ ಹೇಳ್ತಾ ಮೂರು ಬಾರಿ ಕೃಷ್ಣನಿಗೆ ಅರ್ಘ್ಯವನ್ನು ಕೊಡಬೇಕು. ಇನ್ನೊಮ್ಮೆ ಹೇಳ್ತೀನಿ. ಜಾತಃ ಕಂಸವಧಾರ್ಥಾಯ ಭೂಭಾರೋತ್ತಾರಣಾಯ ಚ ಕೌರವಾಣಾಂ ವಿನಾಶಾಯ ದೈತ್ಯಾನಾಂ ನಿಧನಾಯ ಚ ಪಾಂಡವಾನಾಂ ಹಿತಾರ್ಥಾಯ ಧರ್ಮ ಸಂಸ್ಥಾಪನಾಯ ಚ ಗೃಹಾಣಾರ್ಘ್ಯಂ ಮಯಾ ದತ್ತಂ ದೇವಕ್ಯಾ ಸಹಿತೋ ಹರೇ ಅಂತ ಹೇಳ್ತಾ ಕೃಷ್ಣನಿಗೆ ಅರ್ಘ್ಯವನ್ನು ಕೊಡಬೇಕು. ಯಾರಿಗೆ ಮಂತ್ರಗಳು ಹೇಳೋದಕ್ಕೆ ಬರೋದಿಲ್ಲ ಅಥವಾ ಉಚ್ಚಾರಣೆ ಕೆಲವೊಬ್ಬರಿಗೆ ಬರೋದಿಲ್ಲ, ಓದೋದಕ್ಕೆ ಬರೋದಿಲ್ಲ ಅನ್ನೋರು ಈ ಮಂತ್ರಗಳನ್ನು ಕೇಳಿಸ್ಕೊತ ಅರ್ಘ್ಯವನ್ನು ಕೊಟ್ಟರೆ ಸಾಕು. ನಂತರ ಚಂದ್ರನಿಗೆ ಹಾಲಿನಲ್ಲಿ ಅರ್ಘ್ಯವನ್ನು ಕೊಡುವಾಗ ಹೇಳುವಂಥ ಮಂತ್ರ: ಕ್ಷೀರೋದಾರ್ಣವ ಸಂಭೂತ ಅತ್ರಿಗೋತ್ರ ಸಮುದ್ಭವ ಗೃಹಾಣಾರ್ಘ್ಯಂ ಮಯಾ ದತ್ತಂ ರೋಹಿಣ್ಯಾ ಸಹಿತ ಶಶಿನ್ ಅಂತ ಹೇಳಬೇಕು. ಇನ್ನೊಮ್ಮೆ ಹೇಳ್ತೀನಿ. ಕ್ಷೀರೋದಾರ್ಣವ ಸಂಭೂತ ಅತ್ರಿಗೋತ್ರ ಸಮುದ್ಭವ ಗೃಹಾಣಾರ್ಘ್ಯಂ ಮಯಾ ದತ್ತಂ ರೋಹಿಣ್ಯಾ ಸಹಿತ ಶಶಿನ್ ಅಂತ ಹೇಳಿ ಚಂದ್ರನಿಗೆ ಹಾಲಿನಲ್ಲಿ ಅರ್ಘ್ಯವನ್ನು ಕೊಡಬೇಕು. ನಂತರ ಇನ್ನೊಂದು ಮಂತ್ರ ಇದೆ, ಪೂಜೆ ಎಲ್ಲ ಮುಗಿದ ಮೇಲೆ ಮಲಗುವಾಗ ಹೇಳುವಂಥ ಮಂತ್ರ: ವಿಶ್ವಾಯ ವಿಶ್ವಪತಯೇ ವಿಶ್ವೇಶ್ವರಾಯ ವಿಶ್ವಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ. ಈ ಮಂತ್ರವನ್ನು ಹೇಳ್ತಾ ಭಗವಂತನ ಸ್ಮರಣೆಯನ್ನು ಮಾಡ್ತಾ ರಾತ್ರಿ ಮಲ್ಕೋಬೇಕು. ಮತ್ತು ಮಾರನೇ ದಿವಸ ಹದಿನೇಳನೇ ತಾರೀಕು ಭಾನುವಾರ ಬೆಳಗ್ಗೆ ಎದ್ದು ಸ್ನಾನವನ್ನು ಮಾಡಿ ಭಗವಂತನ ಪೂಜೆ, ನೈವೇದ್ಯ, ಆರತಿ ಎಲ್ಲವನ್ನು ಮಾಡಿ ಕೈ ಮುಗಿದು ಭಗವಂತನಲ್ಲಿ ಭಕ್ತಿಯಿಂದ ಬೇಡ್ಕೋಬೇಕು. ಭಗವಂತ, ನಾನು ನಿನ್ನ ಪೂಜೆಯನ್ನು ಭಕ್ತಿಯಿಂದ ಮಾಡಿದ್ದೇನೆ, ಏನಾದರೂ ತಪ್ಪುಗಳಿದ್ದರೆ ನನ್ನನ್ನು ಕ್ಷಮೆ ಮಾಡು ಅಂತ ಪ್ರಾರ್ಥನೆಯನ್ನು ಮಾಡಿಕೊಂಡು ನಮ್ಮ ಪೂಜೆಯ ಸಮರ್ಪಣೆಯನ್ನು ಭಗವಂತನಿಗೆ ಮಾಡಬೇಕಾಗತ್ತೆ. ಧರ್ಮಾಯ ಧರ್ಮಪತಯೇ ಧರ್ಮೇಶ್ವರಾಯ ಧರ್ಮಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಅಂತ ಹೇಳಿಬಿಟ್ಟು ನಮಸ್ಕಾರವನ್ನು ಮಾಡಿ ಪೂಜೆಯ ಸಮರ್ಪಣೆಯನ್ನು ಭಗವಂತನಿಗೆ ಭಕ್ತಿಯಿಂದ ಮಾಡಬೇಕು. ಈ ಮಂತ್ರವನ್ನು ಹೇಳ್ತಾ ಸಮರ್ಪಣೆಯನ್ನು ಮಾಡಬೇಕು. ನಂತರ ಪಾರಣೆಯ ಸಮಯಕ್ಕೆ ಊಟವನ್ನು ಮಾಡೋದು. ಇದಿಷ್ಟು ಅರ್ಘ್ಯವನ್ನು ಹೇಗೆ ಕೊಡೋದು ಮತ್ತು ಯಾವ್ಯಾವ ಮಂತ್ರಗಳನ್ನು ಯಾವಾಗ ಯಾವಾಗ ಹೇಳಬೇಕು ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಭಾನುವಾರದ ದಿವಸ ಪೂಜೆ ಎಲ್ಲ ಆದಮೇಲೆ, ಅಡುಗೆ, ನೈವೇದ್ಯ, ಆರತಿ ಎಲ್ಲ ಆದಮೇಲೆ ಕೃಷ್ಣನ ಕೂಡ್ಸಿರ್ತೀರಲ್ವ, ಅದನ್ನು ಸ್ವಲ್ಪ ಕದಲಿಸ್ಬಿಟ್ಟು ಬಲಗಡೆಗೆ ಹಾಗೆ ಇಟ್ಟಿರ್ರಿ. ನೀವು ಸೋಮವಾರ ನಿಧಾನಕ್ಕೆ ಎಲ್ಲವನ್ನು ತೆಕ್ಕೋಬೋದು. ಇದಿಷ್ಟು ಪೂಜೆಯ ವಿವರ ಮತ್ತು ಪೂಜೆಯನ್ನು ಹೇಗೆ ಮಾಡ್ಕೋಬೇಕು, ಸಂಕಲ್ಪ ಎಲ್ಲವನ್ನು ತಿಳಿಸ್ಕೊಟ್ಟಿದ್ದೀನಿ ಮತ್ತು ಮಂತ್ರಗಳು ಸಹ ತಿಳಿಸಿದ್ದೀನಿ. ಹಾಗೆಯೇ ಅರ್ಘ್ಯವನ್ನು ಹೇಗೆ ಕೊಡಬೇಕು, ಅರ್ಘ್ಯ ಅಂದರೆ ಏನು ಅಂತ ತುಂಬ ಜನ ಕೇಳ್ತಾ ಇದ್ರಿ. ಅರ್ಘ್ಯ ಅಂತಂದರೆ ಭಗವಂತನಿಗೆ ನಾವು ನೀರನ್ನು ಸಮರ್ಪಣೆಯನ್ನು ಮಾಡೋದು, ಭಗವಂತನಿಗೆ ಅರ್ಪಣೆ ಮಾಡೋದು ನೀರನ್ನು, ಅದನ್ನು ಅರ್ಘ್ಯ ಅಂತ ಸಂಸ್ಕೃತದಲ್ಲಿ ಕರೀತಾರೆ. ಭಗವಂತನಿಗೆ ನೀರನ್ನು ಕೊಡುವುದು, ಅದಕ್ಕೆ ಅರ್ಘ್ಯ ಅಂತ ಕರೀತಾರೆ. ಇದು ತುಂಬ ಮುಖ್ಯವಾದದ್ದು. ಭಗವಂತನಿಗೆ ಅರ್ಘ್ಯವನ್ನು ಕೊಡೋದು ತುಂಬ ಮುಖ್ಯ. ಹಾಗಾಗಿ ಎಲ್ಲರೂ ಭಕ್ತಿಪೂರ್ವಕವಾಗಿ ಶ್ರೀಕೃಷ್ಣ ಪರಮಾತ್ಮನ ಪೂಜೆಯನ್ನು ಮಾಡಿಕೊಳ್ರಿ, ತಪ್ಪದೇ ಅರ್ಘ್ಯವನ್ನು ಕೊಡ್ರಿ ಅಂತ ಹೇಳ್ತೀನಿ. ಮತ್ತು ಹೇಗೆ ಕೊಡೋದು ಅಂತ ಗೊತ್ತಿಲ್ಲ ನಮಗೆ ಅಂತಂದರೆ ಲಿಂಕ್ ಶೇರ್ ಮಾಡ್ತೀನಿ, ನೋಡ್ಕೊಳ್ರಿ ಸ್ನೇಹಿತರೆ. ಅದರಲ್ಲಿ ನಾನು ನೋಡ್ಸಿದ್ದೀನಿ, ವಿಡಿಯೋ ಮಾಡಿ ಹಾಕಿದ್ದೀನಿ ಅರ್ಘ್ಯ ಹೇಗೆ ಕೊಡೋದು ಅಂತೇಳಿ, ನೋಡ್ಕೊಳ್ರಿ, ನಿಮಗೆ ಅನುಕೂಲ ಆಗುತ್ತೆ. ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.